ಆ ತಾಯಿಯೇ ಮಾತಾಡೋದಿಲ್ಲ, ಆದರೂ ಸಹ ಎರಡು ಮಾತು ಮಾತಾಡಲಿ. ಯಾಕೆಂದರೆ ಆ ತಾಯಿಯ ದುಃಖ ಯಾರಿಗೆ ಗೊತ್ತಾಗುತ್ತೆ? ಮಗನನ್ನು ಕಳ್ಕೊಂಡು ದುಃಖದಲ್ಲಿದ್ದಾರೆ. ಇವತ್ತು ಒಂಬತ್ತು ದಿನ ಆಯಿತು. ಒಂಬತ್ತು ದಿನದಲ್ಲಿ ಆ ತಾಯಿ, ಹೆಂಡತಿ, ಆ ಮೂರು ಮಕ್ಕಳು ಅಳ್ತಾ ಇದ್ದಾರೆ. ಇವತ್ತು ಮಾತಾಡ್ಸಿದ್ರಿಂದ ಯಾಕೆ ಇದು ನಮ್ಮ ಮಂತ್ರಿಗಳ ಕಿವಿಗಾದರೂ ಬೀಳಬೇಕು. ಆ ಕಷ್ಟ ಏನು, ಈಗ ಮೀನುಗಾರರೊಬ್ಬರು ತಮ್ಮ ಒಂದು ಬದುಕನ್ನು ಬಿಟ್ಟು ದುಡಿಯಲು ಹೋದಾಗ ಅವರ ಬರುವಿಕೆಯನ್ನು ಕಾಯ್ತಾ ಇರ್ತಾರೆ. ಈಗ ಅವರ ಬರುವಿಕೆ ಇಲ್ಲ, ಏನಾಗಿದೆ ಅಂತ ಗೊತ್ತಿಲ್ಲ. ಆ ದೇಹ ನೀರಿಗೆ ಬಿದ್ದಿದೆ ಸರ್ವಮಂಗಳ ಬೋಟಲ್ಲಿ, ಆ ದೇಹ ಸಿಕ್ಕಿಲ್ಲ. ಈಗ ತಾಯಿ ಅಳ್ತಾ ಹೇಳ್ತಿದ್ದಾರೆ, ನನ್ನ ಮಗನ ಒಂದು ದೇಹ ಆದರೂ ಹುಡುಕಿ ಕೊಡಿ, ಏನಾದರೂ ಮಾಡಿ ಅಂತ ಆ ತಾಯಿ ಅಳ್ತಾ ಇದ್ದಾರೆ ಬೆಳಗಿಂದ. ದಯವಿಟ್ಟು ಇದು ನೋಡುವ ಎಲ್ಲ ಪ್ರತಿಯೊಬ್ಬರು ಸಹ, ನಮ್ಮ ಕರ್ನಾಟಕದ ಪ್ರತಿಯೊಂದು ಜನಗಳು ಸಹ ಆ ತಾಯಿ ಒಂದು ಮಾತು ಕೇಳಿ ಅದನ್ನು ಹುಡುಕುವ ಒಂದು ಕೆಲಸವನ್ನು ನಮ್ಮ ಮಂತ್ರಿಗಳಾದ ಮೀನುಗಾರಿಕೆ ಮಂತ್ರಿಗಳಾದ ಮಹಾಕಾಳ ವೈದ್ಯವರು ಇದಕ್ಕೆ ದಯವಿಟ್ಟು ಸ್ಪಂದನೆ ಕೊಡಬೇಕಂತ ಹೇಳ್ತಾ ಇದ್ದೇನೆ. ಈಗ ತಾಯಿ ಹತ್ರ ನಾನು ಮಾತಾಡ್ಸಿದ್ದೀನಿ, ಯಾಕೆಂದರೆ ಅವರು
ಎಂತ ಮಾತಾಡೋದು?
ಅವರು ಸಹ ಹೇಳೋದಿಷ್ಟೇ, ಏನಂದರೆ ಅವರು ಅಳ್ತಾ ಇದ್ದಾರೆ ನೋಡಿ, ಆ ನೋಡಿ ಅವರು ಅಳ್ತಾ ಇದ್ದಾರೆ.
ಎಂತ ಮಾತಾಡೋದು?
ಆದ್ದರಿಂದ ದಯವಿಟ್ಟು ನಮ್ಮ ಮಂತ್ರಿಗಳು ಹೆಲಿಕಾಪ್ಟರನ್ನು ತರಿಸಿ ಆ ದೇಹವನ್ನು ಹುಡುಕಿ ಅಂತ ನಾನು ಹೇಳ್ತಿದ್ದೆ. ಯಾಕೆಂದರೆ ಆ ತಾಯಿಗೆ ಮಗನನ್ನು ಕಳ್ಕೊಂಡದ್ದು ದುಃಖ ಹಿಮ್ಮಳಿಸ್ತಾ ಇದೆ, ಮಾತಾಡಲಿಕ್ಕೆ ಆಗಲ್ಲ. ಇವರವರ ಹೆಂಡತಿ
ನನ್ನ ಗಂಡನ ಎಲ್ಲಿದ್ರು ನನ್ಗೆ ಮನೆಗೆ ಒಂದು ತರಿಸಿದ್ದೆ, ಕೈ ಮುಗ್ದು ಹೇಳ್ತಿದ್ದೆ. ನಾನು ದುಡ್ಕೊ ತಿನ್ಕೋತೀನಿ, ನನ್ನ ಕೈ ಮುರಿದು ನನ್ನ ಪರಿಸ್ಥಿತಿನೇ ಹಾಳಾಯ್ತು. ನನ್ನ ಮಗನಿಗೆ ಒಂದು ಕೆಲಸ ಸ್ವಾತಂತ್ರ್ಯ ಇಲ್ಲ. ನಮ್ಮ ಕಷ್ಟ ದೇವರಿಗೆ, ನಮ್ಮ ಕಷ್ಟ ಹೇಳುವಷ್ಟಿಲ್ಲ.
ನೋಡಿ, ಈ ತಾಯಿ ಅಳುವಾಗ ನಮ್ಮ ಅಣ್ಣನ ತಮ್ಮನ ಕಳ್ಕೊಂಡ್ರೆ ಹೇಗೆ ಕಷ್ಟ ಆಗ್ತದೆ. ಎಲ್ಲ ನಾವೆಲ್ಲ ಮೀನುಗಾರರು, ದಯವಿಟ್ಟು ಮೀನುಗಾರರೆಲ್ಲ ಒಟ್ಟಾಗಿ ಈ ಮನೆಯವರಿಗೆ ನೀವೆಲ್ಲ ಒಂದು ಅವರಿಗೆ ಸಹಾಯ ಮಾಡಬೇಕು.
ನಮ್ಗೆ ಅವ್ರಿಗೆ ಆಧಾರ.
ದಯವಿಟ್ಟು ನಮ್ಮ ಗಂಗೊಳ್ಳಿಯಲ್ಲಿರುವ ಪ್ರತಿಯೊಬ್ಬರು ಮೀನುಗಾರರು ಸಹ ಇದು ಇದು ವಿಡಿಯೋ ನೋಡಿದರೆ ತಕ್ಷಣ ಈ ಮನೆಯವರ ನೆರವಿಗೆ ಬಂದು ಆ ದೇಹ ಎಲ್ಲಿ ಉಂಟಂತ ದಯವಿಟ್ಟು ನೀವು ಹುಡುಕಿ ಕೊಡಬೇಕು, ಅವರೊಟ್ಟಿಗೆ ಸೇರಬೇಕು. ಅದಲ್ಲದೆ ಇದಕ್ಕೆ ನಮ್ಮ ಮೀನುಗಾರಿಕೆ ಮಂತ್ರಿಯಾದ ಮಹಾಕಾಳ ವೈದ್ಯವರು ಖಂಡಿತವಾಗಿ ಸ್ಪಂದನೆ ಕೊಡ್ತಾರೆ ಅಂತ ನನಗೆ ಭರವಸೆ ಇದೆ. ದಯವಿಟ್ಟು ನೀವು ಬಂದು ಈ ಮನೆಯ ಒಂದು ಕಷ್ಟವನ್ನು ಆಲಿಸಬೇಕಂತ ನಾ ಕೈ ಮುಗಿದು ನಿಮ್ಮಲ್ಲಿ ನಾನು ಕೇಳ್ತಾ ಇದ್ದೇನೆ.
ಬೋಟಿಗೆ ಹೋಗ್ಬೇಕಾದ್ರೆ ನೀರಿಗೆ ಬಿದ್ದುಬಿಟ್ಟು ಇವಾಗ ಎಂಟು ದಿನ ಆಯ್ತು. ಇವಾಗ ಎಂಟು ದಿನ ಆದರೂ ಕೂಡ ಇನ್ನೂ ಕೂಡ ಬಾಡಿ ಸಿಗಲಿಲ್ಲ. ಸಾಧಾರಣ ತುಂಬ ಹುಡುಕಾಟ ಮಾಡಿದ್ವಿ. ಪ್ರಯತ್ನ ಅಂತ ಹೇಳಿದರೆ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಹುಡುಕಾಟ ಆಗಿದೆ. ಆದರೆ ಇದು ಏನಂತಲೇ ಅರ್ಥ ಆಗ್ತಿಲ್ಲ, ಯಾವ ರೀತಿ ಇದಾಗಿದೆ, ಯಾ ಹೇಗೆ ಬಿದ್ದಿದೆ ಅನ್ನೋದು ಕೂಡ ನಮ್ಗೆ ಗೊತ್ತಿಲ್ಲ. ನಮಗೀಗ ಒಂದೇ ಪ್ರಶ್ನೆ ಆಗಿದೆ ಏನಂತ ಹೇಳಿದ್ರೆ, ಎಂಟು ದಿನ ಆಗಿದೆ, ನಾವು ಬಂದವ್ರಿಗೆ ಏನು ಉತ್ತರ ಕೊಡಬೇಕು, ನಮ್ಮ ಮನೆಯವ್ರಿಗೆ ಹೇಗೆ ಸಮಾಧಾನ ಮಾಡಬೇಕು ಅನ್ನೋದೇ ನಮ್ಗೆ ಗೊತ್ತಾಗ್ತಾಯಿಲ್ಲ.
ಅದಕ್ಕೋಸ್ಕರ ನಾವು ಕೈ ಮುಗಿದು ಕೇಳ್ಕೊಳ್ಳೋದೇನು ಅಂತ ಹೇಳಿದ್ರೆ, ಇವಾಗ ಎಲ್ಲ ಪ್ರಯತ್ನ ಆಗಿದೆ. ಇವಾಗ ಈಶ್ವರನ ಹೇಳಿದ ಹಾಗೆ ಒಂದು ಹೆಲಿಕಾಪ್ಟ್ರಿಂದ ಒಂದು ಹುಡುಕುವ ಒಂದು ಪ್ರಯತ್ನವನ್ನು ಮಾಡಿದರೆ, ಅದಕ್ಕೆ ಮೊನ್ನೆ ಮಂಕಾಳ ವೈದ್ಯರ ಹತ್ರ ಅವ್ರು ರಿಕ್ವೆಸ್ಟ್ ಕೂಡ ಮಾಡಿಕೊಡ್ತಿದ್ದಾರೆ. ಒಂದು ಮೀನುಗಾರ ಅಂತ ಹೇಳಿದರೆ ನೀರಿನ ಮೇಲೆ ಗುಳ್ಳೆ ಇದ್ದಾಗ ಅಂತ ಹೇಳ್ತಾರೆ, ಆದರೆ ನಮ್ಮ ಅಣ್ಣ ಗುಳ್ಳೆಗಿಂತ ಕಡೆಯಾಗಿ ಬಿಟ್ಟ. ಮಾತಾಡ್ಲಿಕ್ಕೆ ಕೂಡ ಕಷ್ಟ ಆಗ್ತದೆ. ಏನಂತ ಹೇಳಿದರೆ, ನಾವು ಈ ದಿನೇಶ್ ಅವ್ರ ಜೊತೆಲಿ ನಾನು ಒಬ್ಬ ಟೀಮಲ್ಲಿ ಇದ್ಕೊಂಡು ಸುಮಾರು ಇಂಥ ಒಂದು ಬಾಡಿನ ತರಲಿಕ್ಕೆ ಕೂಡ ನಾನು ಪ್ರಯತ್ನ ಪಟ್ಟಿದ್ದೀನಿ, ಕೆಲಸನೂ ಮಾಡಿದ್ದೀನಿ. ನಮ್ಮ ಮನೆ ಬಾಡಿನ ನಾನು ತರಲಿಕ್ಕೆ ಆಗ್ತಾಯಿಲ್ಲ. ನಮ್ಮ ದಿನೇಶ್ ಕಾರಿ ಕೂಡ ಅದನ್ನೇ ನಿನ್ನೆಯಿಂದನೂ ಕೂಡ ಅದೇ ಹೇಳ್ತಿದ್ದಾರೆ, ನಮ್ಮ ಬಾಡಿ ನಮ್ಗೆ ತರಲಿಕ್ಕೆ ಆಗಲಿಲ್ಲ ಏನು ಹೇಳ್ಕೊಂಡು. ಆದರೆ ಒಂದೇ ಕೇಳ್ಕೊಳ್ಳೋದು, ಈಗ ಸಚಿವರ ಹತ್ರ ಹೇಳಿ ಹೇಳ್ಕೊಂಡಾಗೆ ಒಂದು ಹೆಲಿಕಾಪ್ಟರ್ ವ್ಯವಸ್ಥೆಯನ್ನು ಮಾಡಿಕೊಡಿ ಅಂತ ಹೇಳ್ತಿದ್ದಾರೆ. ಅದು ಒಂದು ಪ್ರಯತ್ನ ಆಗಿದ್ದಿದ್ರೆ ನಮ್ಮ ಮನಸ್ಸಿಗೆ ಒಂದು ಸಮಾಧಾನ ಆಗ್ತದೆ, ಎಲ್ಲಾದರೂ ಸಿಗ್ಬೋದು ಅನ್ನುವಂಥ ನೂರಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ನಾವು ಅದನ್ನು ಮನಸ್ಸಿಂದ ಏನಾಗಿದೆ ಅಂತ ಪ್ರಶ್ನೆಯಲ್ಲಿದೆ. ಒಂದು ಪರ್ಸೆಂಟ್ ದೇವ್ರ ಮೇಲೆ ಭಾರ ಇಟ್ಟಿದ್ದೀವಿ, ಅದನ್ನು ನಡೆಸ್ಕೊಳ್ಳುವಂಥದ್ದು ನಡೆಸ್ಕೊಡುವಂಥದ್ದು ಸಚಿವರು ಮಾಡಬೇಕಂತ ನಾನು ಕೇಳ್ಕೊಡ್ತಿದ್ದೀನಿ. ಹಾಗೆ ಮಗ ಇದ್ದಾನೆ, ಅವರು ಯಾ ಎಲ್ಲಿ ಏನು ಸಮಾಧಾನ ಮಾಡಬೇಕಂತ ಗೊತ್ತಿರೋ ಪರಿಸ್ಥಿತಿಯಲ್ಲಿ ನಾವಿರಬೇಕಾದ್ರೆ ಎಷ್ಟು ಇವಾಗ ಎಂಟು ದಿನ ನಾವು ಎಲ್ಲೇ ಬ್ಯಾಲೆನ್ಸ್ ಮಾಡಬೇಕು? ಅಮ್ಮನ ಮಾಡೋದಾ, ಅಮ್ಮನ ಸಮಾಧಾನ ಮಾಡೋದಾ, ಆ ಮಕ್ಕಳನ್ನ ಮಾಡೋದಾ, ಇಲ್ಲ ಅವ್ರ ಹೆಂಡತಿನ ಮಾಡೋದಾ? ನಮಗೊಂದು ಪ್ರಶ್ನೆ ಆಗಿಬಿಟ್ಟಿದೆ ಇದು. ಈ ಪ್ರಶ್ನೆಗೆ ಉತ್ತರ ಎಲ್ಲಿದೆ? ಆ ಉತ್ತರ ಇನ್ನೂ ತನಕ ನಾವು ಕೇಸ್ ಮಾಡಿದ್ದೀವಿ, ಆನಂತರ ಯಾವುದೇ ಒಂದು ಅಧಿಕಾರಿಗಳು ಇನ್ನೂ ಮನೆಗೆ ಭೇಟಿ ಕೊಟ್ಟಿದ್ದಿಲ್ಲ. ಅಧಿಕಾರಿಗಳಂತೂ ಬಂದಿಲ್ಲ, ಜನ ಜನನಾಯಕರೆಲ್ಲ ಬಂದು ಹೋಗಿದ್ರು. ಅಧಿಕಾರಿಗಳಂತ ಯಾವುದೇ ಒಂದು ಎಸ್ ಪಿ ಆಗಿರ್ಬೋದು, ಯಾರು ಕೂಡ ಯಾವುದೇ ಅಧಿಕಾರಿಗಳ ಮನೆಗೆ ಬಂದಿಲ್ಲ ಅಂತ. ಹಾಗಾದ್ರೆ ಮೀನುಗಾರನ ಜೀವಕ್ಕಾಗಾದ್ರೆ ಬೆಲೆನೇ ಇಲ್ವಾ? ಇವತ್ತು ನಮ್ಮ ಮನೆಗಾಗಿರುವಂಥ ಪರಿಸ್ಥಿತಿ ಯಾರಿಗೂ ಆಗಬಾರ್ದು ಮೀನುಗಾರರಿಗೆ. ಇದು ಇಷ್ಟೆಲ್ಲ ನಮ್ಗೆ ಹೇಳಿ ಕೇಳಿ ಯಾವ ಯಾವ ರೀತಿ ಉತ್ತರ ಕೊಡಬೇಕಂತ ಇಲ್ಲ. ಇವತ್ತು ನಮ್ಮ ಮನೆಗಾಗಿದೆ, ನಾಳೆಗೆ ಇಲ್ಲಿ ಇರೋರೆಲ್ಲರೂ ಮೀನುಗಾರರು. ನಾಳೆ ಮುಂದಿನ ದಿನಗಳು ಇದೇ ಥರ ಆದರೆ, ಇದೇ ಥರ ರೆಸ್ಪಾನ್ಸ್ ಆದರೆ, ಎಂಟು ದಿನ, ಒಂದೆರಡು ದಿನ ಅಲ್ಲ, ಎಂಟು ದಿನ ಆಗಿದೆ. ಎಂಟು ದಿನದಲ್ಲಿ ಯಾರೂ ಕೂಡ ಮನೆ ಭೇಟಿ ಕೊಡ್ತಿಲ್ಲ. ನಿನ್ನೆ ಮೊನ್ನೆಯಿಂದ ಮಾಜಿ ಶಾಸಕರು ಬಂದಿದ್ದರು, ಕಡೆಗೆ ಬೈಂದೂರು ಗುರುರಾಜ್ ಗಂಟೋಳವ್ರು ಬಂದಿದ್ದರು, ಆನಂತರ ನಮ್ಮ ಸಮಾಜದವರು ಬಂದಿದ್ದರು. ಆದರೆ ಯಾವುದೇ ಒಂದು ಅಧಿಕಾರಿಗಳಂತೂ ನಮ್ಮ ಮನೆಗೆ ಇನ್ನೂ ಕಾಲಿಡಲಿಲ್ಲ. ಆದರೆ ನಾನು ಕೇಳ್ಕೊಂಡಾವಾಗ ನ್ಯೂಸ್ ಅಂತ ಹೇಳಿದವಾಗ ಈಶ್ವರಣ್ಣ ನಿನ್ನೆ ನಾನು ಮೆಸೇಜ್ ಹಾಕಿದವಾಗ ಅದಕ್ಕೆ ರೆಸ್ಪಾನ್ಸ್ ಮಾಡಿ ನಾಳೆ ಬಂದೇ ಬರ್ತೀನಿ, ನಿನ್ನನ್ನು ಬೇರೆಯವನಲ್ಲ, ನಾನು ಮಾಡ್ತೀನಿ ಅದು ಕೆಲಸ ಅಂತ ಹೇಳ್ಕೊಂಡು ಆ ಮಾತಿಗೆ ಬೆಲೆ ಕೊಟ್ಟು ಹೇಳಿದ ಟೈಮಿಗೆ ಸರಿಯಾಗಿ ಈಶ್ವರ್ ಮಲ್ಪೆಯವ್ರು ಬಂದುಬಿಟ್ಟು ನಮಗೆ ಒಂದು ಅವ್ರ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋ ಮಾಡಿ ಕೊಡ್ತಿದ್ದಾರೆ. ತುಂಬ ಧನ್ಯವಾದಗಳು ಈಶ್ವರಣ್ಣ.
ಹಾಗೆಯೇ ಸಮಸ್ತ ನಮ್ಮ ಎಲ್ಲ ಅಧಿಕಾರಿಗಳು ಸಹ ಆದಷ್ಟು ಬೇಗ ಬನ್ನಿ ಅಂತ ನಾನು ಕೈ ಮುಗಿದು ಕೇಳ್ತಾ ಇದ್ದೇನೆ. ಆದಷ್ಟು ಈ ಕ ಕಷ್ಟದ ಜೀವನದಲ್ಲಿರುವ ನೀವೆಲ್ಲ ಸಹಕಾರ ಆಗ್ತೀರಂತ ನಂಬಿಕೆಯಿಂದ ಇದೆ. ಆದಷ್ಟು ಈ ವಿಡಿಯೋ ತಕ್ಷಣ ಕಂಡ ತಕ್ಷಣ ಆದರೂ ಸಹ ಈ ಮನೆಗೆ ಬಂದು ಆ ದೇಹ ಹುಡುಕಿಕೊಡುವ ಒಂದು ಕೆಲಸವನ್ನು ಖಂಡಿತವಾಗಿ ಮಾಡ್ತೀರಿ ಅಂತ ನಮಗೆ ನಂಬಿಕೆಯಿಂದ ಇವತ್ತು ಮೀನುಗಾರರು ನಮಗೆ ಮಂತ್ರಿಗಳಿಂದ ಏನಾದರೂ ಸಹಾಯ ಆಗುತ್ತಂತ ನಂಬ್ಕೊಂಡಿದ್ದಾರೆ. ಇನ್ನು ಈ ದೇಹ ಸಿಗದಿದ್ದರೆ ಖಂಡಿತವಾಗಿಯೂ ಮೀನುಗಾರರು ಏನನ್ನು ನಂಬ್ಕೊಂಡು ಹೋಗೋದು? ನಮಗೆ ಏನೋ ತೊಂದರೆ ಆದರೆ ಯಾರಿದ್ದಾರೆ? ಆದ್ದರಿಂದ ದಯವಿಟ್ಟು ಮೀನುಗಾರರು ಇದಕ್ಕೊಂದು ಹೆಲಿಕಾಪ್ಟರನ್ನು ಕರೆಸಿ ಆ ದೇಹ ಎಲ್ಲಿದೆ ಅದನ್ನು ಹುಡುಕಿಸಿ ಗಂಗೊಳ್ಳಿ ಭಾಗದಲ್ಲಿ ಅದನ್ನು ಮಾಡಿಕೊಡ್ಬೇಕಂತ ನಾನು ನಿಮ್ಮಲ್ಲಿ ಕೈ ಮುಗಿದು ವಂದಿಸ್ತಾ ಇದ್ದೇನೆ.
ಹೋಗ್ಕೊಂಡು ಮತ್ತೆ ನಮ್ಮ ಈ ಸರ್ವಮಂಗಳ ಬೋಟ್ನಲ್ಲಿ ಕೂಡ ನಾಲ್ಕೈದು ದಿನ ಹುಡುಕಾಟ ಮಾಡಿರುವಂಥದ್ದು. ಎಲ್ಲರ ಪ್ರಯತ್ನಕ್ಕೆ ನಮ್ಮ ಕುಟುಂಬದ ವತಿಯಿಂದ ನಾವು ನಿಜವಾಗ್ಲೂ ನಾವು ಅಭಿನಂದನೆ ಸಲ್ಲಿಸಬೇಕು. ಆದರೆ ಕೈ ಮೀರಿ ಇನ್ನೊಂದು ಪ್ರಯತ್ನ ದಯವಿಟ್ಟು ಮಾಡಬೇಕು. ಈಶ್ವರ್ ಮಲ್ಪೆಯವ್ರು ಹೇಳಿದಾಗೆ ಆ ಹೆಲಿಕಾಪ್ಟರಿಂದ ಹೆಲಿಕಾಪ್ಟರ್ ತಗೊಂಡು ಹುಡುಕುವಂಥ ಪ್ರಯತ್ನ ಮಾಡಬೇಕಂತ ನಾನು ಎಲ್ಲರ ಪರವಾಗಿ ನಾನು ಕೇಳ್ಕೊಳ್ತೇನೆ. ನಮ್ಗೆ ಹೇಳೋದು, ನಾವು ಕೇಳ್ತಿರೋ ನಮ್ಮ ಅಣ್ಣನ ಬಾಡಿನ ಒಂದು ಮನೆ ತಂದು ಕೊಡಿ.
ಮೂರು ವರ್ಷದ ಹಿಂದೆನೇ ಒಂದು ನಮ್ಮ ಮರವಂತೆಯಲ್ಲಿ ಆಚಾರ್ಯ ಸಮಾಧಿಯವರದ್ದು ಒಂದು ದೇಹ ಸಿಗದೆ ಮೂರು ವರ್ಷ ಆಯಿತು. ಅದು ಸಹ ಎಲ್ಲಿ ಹೋಗಿದಂತ ಇಷ್ಟ ಗೊತ್ತಿಲ್ಲ. ಅದೇ ರೀತಿ ಆಗಬಾರ್ದು, ಇವರಿಗೆ ಸಹ ಒಂದು ಆ ದೇಹ ಸಿಗಬೇಕು, ಆದಷ್ಟು ಬೇಗ ಹುಡುಕಿ ಕೊಡೋ ಕೆಲಸ ಮಾಡ್ತಾರಂತ ಸರ್ಕಾರದ ಮೇಲೆ ನಮಗೆ ಒಂದು ಭರವಸೆಯಿಂದ ನಾವು ಹೇಳ್ತಾ ಇದ್ದೇವೆ. ಅವರ ದೇಹ ಇಲ್ಲಿಂದ ನಮ್ಮ ಗಂಗೊಳ್ಳಿ ಭಾಗದಿಂದ ಸುಮಾರು ನಾನು ದೇವಗಡ ತನಕ ಸಹ ಹೋಗಿರ್ಬೋದು. ಸಮಸ್ತ ನಮ್ಮ ಬೋಟ್ನವರೆಲ್ಲ ಹುಡುಕ್ತಾ ಇದ್ದಾರೆ. ದಯವಿಟ್ಟು ಯಾರಿಗಾದ್ರೂ ಸಿಕ್ಕಿದ್ರೆ ಸಹ ನಮ್ಮ ದಿನೇಶ್ ಕಾರ್ಯ ತಂಡದವರಿಗೆ ಅಥವಾ ನಂಬರ್ ಹಾಕಿದ್ದಾರೆ, ಆ ನಂಬರಿಗೆ ದಯವಿಟ್ಟು ತಿಳಿಸಿ. ನಿಮಗೆ ಏನೋ ತರಲಿಕ್ಕೆ ಹೆಚ್ಚಿಗೆ ಇದಾದರೆ ಸಹ ಸೂಕ್ತವಾದ ಒಂದು ಸುಮಾರು ಒಂದು ಇಪ್ಪತ್ತೈದು ಸಾವಿರ ರೂಪಾಯಿಯನ್ನು ನಾವು ಹಣದ ಹೇಳಿಕೆ ಅಲ್ಲ, ಅದು ನಿಮಗೆ ತಂದರೆ ಏನೋ ಕಷ್ಟ ಆಗ್ತದೆ, ಅಲ್ಲಿಂದ ನಿಮಗೆ ಆ ಬೋಟಿಗೆ ಏನೋ ಹೋಮ ಗೀಮ ಏನಾದ್ರು ಮಾಡಬೇಕಂತ ಇದ್ರೆ ನಿಮಗೆ ಯೋಚನೆ ಮಾಡಬೇಡಿ. ದಯವಿಟ್ಟು ಅದನ್ನು ಇದ್ದರೆ ದಿನೇಶ್ ಕಾರ್ಯ ತಂಡಕ್ಕೆ ನಂಬರ್ಗೆ ಒಂದು ಫೋನನ್ನು ನಂಬರ್ಗೆ ಕಾಲ್ ಮಾಡಿ, ಇಲ್ಲದೆ ಸ್ಥಳೀಯ ಸಿ ಸಿ ಎಸ್ ಪಿ ಅಥವಾ ಪೊಲೀಸ್ ಠಾಣೆಗೆ ತಿಳಿಸಿ. ನಿಮಗೆ ಸೂಕ್ತವಾದ ಯಾರಾದರೂ ದೋಣಿಯವರು ಸಿಕ್ಕಿದ್ರೆ ಸಹ ಆ ನಂಬರ್ ನೀವು ಫೋನ್ ಮಾಡಿದರೆ ಸಾಕು, ಇಲ್ಲಿಂದ ದೋಣಿ ಮಾಡ್ಕೊಂಡು ಅಲ್ಲಿ ಬರ್ತಾರೆ. ನೀವು ಸಮಸ್ತ ಒಂದು ಟ್ವೆಂಟಿ ಫೈವ್ ತೌಸಂಡನ್ನು ನಿಮಗಾಗಿ ಕೊಡ್ತಾರೆ. ದಯವಿಟ್ಟು ಆ ದೇಹ ಸಿಕ್ಕಿದ್ರೆ ಸಾಕು ನಮಗೆ, ಆ ಮನೆಯವ್ರಿಗೆ ಅದಕ್ಕೊಂದು ಮುಕ್ತಿ ಆದರೆ ಸಾಕು ಸಾಕಂತ ಹೇಳ್ತಾ ನಿಮಗೆಲ್ರಿಗೂ ನಾನು ಕೈ ಮುಗಿದು ಹೇಳ್ತೇನೆ.